ಹಾಂ, ಮತ್ತು ದನಗಳ ಮುಸುರಿ ಎಲ್ಲ ಬೀಸ್ತೀರಿ?
ಎಲ್ಲ ದನಗಳ ಮುಸುರಿ ರೀ.
ಹಾಂ.
ನಾವು ಜರ್ಸಿ ಆಕಳ ಸಂಬಂಧ ಹೋದವ್ರಿ. ಹೊರಗೆ ಒಯ್ಯಾನ ಚೀಲಕ್ಕೆ 800 250 ರೂಪಾಯಿ ಇದಾಗ ಹಾಕತಾನ ಈಗ ಬಂದು 2 HPದು ಓದೋದ್ರಿ.
ಹಾಂ ಹಾಂ ಹಾಂ. ಸರಿ, ಅವ್ರು ನಿಮ್ದು ರೀ?
ನಮ್ದು ರೀ ರಾಯಬಾಗ್ ತಾಲೂಕು ಮರಾಕೊಡ್ರಿ.
ಹಾಂ ಹಾಂ. ನಾನು ಇದು machine ಅದು ನೀವು ತೊಗೊಂಡಿರತ್ತೆ ಕೇಳಿಪಟ್ನಿ.
ಹ್ಞೂ
ಈಗ ನಾವು ತೊಗೊಳಕ್ ಬಂದಿದ್ದೀರ ಅದನ್ನ machine.
ಹ್ಞೂ.
ಮತ್ತು ಏನು ರೀ ಅನುಭವ ಹೆಂಗೈತ್ರಿ ಅದ್ರದ?
ಏನು machine ಶೇಕೇನ ಏನು ಪ್ರಾಬ್ಲಮ್ ಅದು ಏನಿಲ್ಲ ರೀ.
ಹಾಂ ಹಾಂ
ಹೋದ್ ನಾವು ಒಂದು 3 ವರ್ಷ ಮ್ಯಾಲ ಆತು ರೀ.
ಹಾಂ.
ಅದ್ರ ಬದಲು ಏನು ಕಿರಿಕಿರಿ ಹಂಗೆ ಹಿಂಗೆ ಏನು ರಿಪೇರಿ ಯಾವುದು ಏನೂ ಸಮಸ್ಯೆನೇ ಇಲ್ಲ ರೀ.
ಮತ್ತು
ನಾವು ಈಗ ದನಗಳು ಬೀಸೋದು ಜರ್ಸಿ ಆಕಳ ಸಂಬಂಧ ಹೋದವ್ರು ತಾಸು 20 ಲೀಟ್ರ್ ಬೀಸ್ತೈತೆ ರೀ.
ಹಾಂ ಹಾಂ ಹಾಂ
ಈಗ ಅದನ್ನ ತಂದ ಮೇಲೆ ಏನೈತ್ರಿ, ಊರಾಗ ಎಲ್ಲಿ ಯಾವಲ್ಲಿ ಬೀಸಾಕು ಇಲ್ಲ, ನುಚ್ಚು ಹೊಡಿದಿಲ್ಲ, ಎಲ್ಲ ಗೋಧಿ ಹಿಟ್ಟ ರವೆ ಮತ್ತು ಜೋಳದ ಹಿಟ್ಟ ಎಲ್ಲ ರಾಗಿ ಬೀಸ್ಕೊಳ್ಬೇಕಾದ್ರೆ ಮನೆಗೆ 2 ಕಿಲೋ ಆದರೂ ರಾಗಿ ಬೀಸ್ಕೊಳ್ಳೋದು ಯಾವ್ದು.
ಹಾಂ. ಅಂದ್ರೆ ಈಗ ಹಿಟ್ಟಕಂದ್ರೆ ಬೀಸಾಕ ಮತ್ತು ಇದು ಸಣ್ಣ ಮಾಡಾಕ ದಮ್ ಮಾಡಾಕ ಎಲ್ಲ ಸಾನಿಗೆಲ್ಲ ಗೊತ್ತದ ನಿಮಗೆ?
ಹಾಂ, ಶಾಣಿಗೆ ಗೊತ್ತದಾವೆ ರೀ.
ಹಾಂ ಹಾಂ, ಅದ್ರ ಪ್ರಕಾರ ಹಾಕೋತೀರಿ ನೀವು.
ಹ್ಞೂ ಹ್ಞೂ ರೀ. ಯಾವ ಬೇಕು ಸಣ್ಣ ಬೇಕಾದ್ರೆ ಸಣ್ಣ ಹಾಕೋದ್ರಿ, ದಮ್ ಬೇಕಾದ್ರೆ ದಮ್ ಹಾಕೋದ್ರಿ ಅದು.
ಅಂದ್ರೆ ಹಾಂ, ಅಂದ್ರೆ ಆಯಾಯ ಸಾನಿಗಳು ಬೇರೆ ಬೇರೆ ಅದಾವನ್ರಿ?
ಹಾಂ, ಅದಾವೆ ರೀ.
ಹಾಂ, ಅದೆಲ್ಲ ಮಾಹಿತಿ ಕೊಟ್ಟಾರ ನಿಮಗೆ?
ಎಲ್ಲ ಮಾಹಿತಿ ಕೊಟ್ಟಾರ ರೀ.
ಹಾಂ, ಮತ್ತು ದನಗಳ ಮುಸುರಿ ಎಲ್ಲ ಬೀಸ್ತೀರಿ?
ಎಲ್ಲ ದನಗಳು ಮುಸುರಿ ರೀ.
ಹಾಂ
ನಾವು ಜರ್ಸಿ ಆಕಳ ಸಂಬಂಧ ಹೋದವ್ರಿ. ಹೊರಗೆ ಒಯ್ಯಾನ ಚೀಲಕ್ಕೆ 800 250 ರೂಪಾಯಿ ಇದಾಗ ಹಾಕತಾನ ಈಗ ಬಂದು 2 HPದು ಓದೋದ್ರಿ.
ಹಾಂ ಹಾಂ ಹಾಂ. ಈಗ ಹೋದ 2 ವರ್ಷ ಆತ್ರಿ?
ಹ್ಞೂ, ಹೋದ ಒಂದು 3 ವರ್ಷ ಮ್ಯಾಲ ಆತು ರೀ.
3 ವರ್ಷದಿಂದ ಏನೂ ಕಿರಿಕಿರಿ ಇಲ್ರಿ machine?
ಏನೂ ಇಲ್ಲ ರೀ ಒಟ್ಟು ಒಮ್ಮೆ ಒಂದು ಸಲಾನು.
ಹಾಂ ಹಾಂ
ಇವತ್ತು ಮತ್ತೆ ಇಲ್ಲಿ ಅಂಗಡಿಗೆ ಶಾಣಿಗೆ ಒಂದು ಇದಾಗಣ ಹುಡುಗರು ಇದು ಮಾಡೋಣ ಒಯ್ಯಾಕೆ ಬಂದ್ರಿ ಅಷ್ಟೇ ರೀ.
ಹಾಂ. 3 ವರ್ಷ ಆದ್ಮೇಲೆ ಈ ಸಾನಿಗೆ ಯಾಕೆ ಬಂದಿರಿ ನೀವು?
ಹಾಂ, ಸಣ್ಣ ಶಾಣಿಗೆ ಒಯ್ಯಾಕೆ ಬಂದ್ರಿ.
ಹಾಂ ಹಾಂ. ಒಟ್ಟು ಎಕ್ಸ್ಪೀರಿಯನ್ಸ್ ಚಲೋ ಐತಿ ಒಟ್ಟು ರೀ.
ಹ್ಞೂ, ಏ ಚಲೋ ಐತ್ರಿ ಅಣ್ಣ.
ಹ್ಞೂ ಹ್ಞೂ.
ಗಿರಣಿ ಬದಲು ಏನು ಪ್ರಾಬ್ಲಮ್ ಮತ್ತು ಏನಿಲ್ಲ ರೀ ಈಗೇನು.
ಈ ಹಿಟ್ಟಿನ ಗಿರಣಿ ಬಗ್ಗೆ ಎಲ್ಲರಿಗೂ ಹೇಳ್ಬೇಕಂದ್ರೆ ಏನು ಇಷ್ಟಪಡ್ತೀರಿ ಹೇಳಕ್ಕೆ?
ನಾವು ಇದನ್ನು ಗಿರಣಿ ತೊಗೊಂಡ್ರೆ ಎಲ್ಲರೂ ತೊಗೊಂಡ್ರೆ ಒಳ್ಳೇದಾಕತಿ. ಮತ್ತು ಈಗ 2-2 ತಾಸು 3-3 ತಾಸು ಹೋಗಿ ಗಿರ್ನ್ಯಾಗ ನಂಬರ್ ತೊಗೊಂಡು ಕೊಂಡಿರ್ತಾರೆ. ಗಿರಣಿ ಹೋದ್ರೆ ಇವಾಗ ನಮ್ಮದೇ ಗಿರಣಿ ಬೇಕಾದ್ರೆ ಲೈನ್ ಬಂದು ಕೂಡ ಹಾಕಿ ಬಿಸ್ಕೊಳಕ್ಕೆ ಯಾವ್ದೇನು ಪ್ರಾಬ್ಲಮ್ ಇಲ್ಲ. 10 ನಿಮಿಷನಾಗ ಕುಲ್ಲ ಆಗಿ ಹೋಗೈತಿ ಒಂದು ತಾಸು ಗಂಟ್ಲೆ.
ಹಾಂ ಹಾಂ,
ಅಲ್ಲಿ ಹೋಗಿ 2-3 ತಾಸು ಹಾದಿಕಾಯಿ ಇಬ್ಬರು ಬೀಸಾನ ಬೀಸ್ಕೊಡ್ದ ಲೈನ್ ಹೋಗಿ ಬಿಡ್ತಾವೆ ರೀ.
ಹೌದು ಹೌದು ರೀ. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ನಾವು ಮತ್ತೆ ಬೀಸಾನು ಇಲ್ಲ, ಮತ್ತು ನಮ್ಮ ಉದ್ಯೋಗವೂ ಇಲ್ಲ.
ಒಟ್ಟಾಗಿ ನಮ್ಮ ಮನೆಗೆ ತಂದೀವಿ ಅಂದ್ರೆ ಯಾವಾಗ ಬೇಕಾದ್ರೆ ನಾವು ಬಿಸ್ಕೊಂಡ.
ಹಾಂ ಹಾಂ, ಯಾವಾಗ ಬೇಕಾದಾಗ ಹೊತ್ತು ಮನೆಗೆ ಬಿಸ್ಕೋಬೋದು, ಸಾಯಂಕಾಲ ಮಧ್ಯಾಹ್ನ ಬಿಸ್ಕೋಬೋದು, ಲೈನ್ ಯಾವಾಗ ಬರ್ತಾವ ಬಿಸ್ಕೋಬೋದು.
ಹಾಂ ಹಾಂ, ಬರೋ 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 ಕರೆಕ್ಟ್.
ಹ್ಞೂ.
ಉತ್ತಮ ಹಿಟ್ಟಿಗಾಗಿ ಅತ್ಯುತ್ತಮ ಗಿರಣಿ, ಹೈಟೆಕ್ ಹಿಟ್ಟಿನ ಗಿರಣಿ.
ಈ ಹಿಟ್ಟಿನ ಗಿರಣಿ ಮನೆಗೆ ಬೇಕಾತಂದ್ರೆ ಮಾಲಿಂಗ್ಪುರದಲ್ಲಿರುವ ಓಂ ಸಾಯಿ ಎಂಟರ್ಪ್ರೈಸಸ್ ಅವರಿಗೆ ಒಮ್ಮೆ ಭೇಟಿ ಕೊಟ್ಟು ನೋಡಿ.
ಎಸ್.